ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮಿದ್ದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ಟೈಮು ಹತ್ತು ಗಂಟೆ ಆಗೈತಿ. ಈಗ ನಮ್ಮ ಮಮ್ಮಿಯಾರು ಎಲ್ಲ ಕೆಲಸ ಆತ್ರಿ, ರೊಟ್ಟಿ ಮಾಡಾಕತ್ತಾರ. ನಮ್ಮ ಮಮ್ಮಿಯಾರು ರೊಟ್ಟಕ್ಕ ಏನು ಮಾಡ್ತಾರ ಅಂತ ಕೇಳಂಬರ್ರಿ. ಮಮ್ಮಿ, ಈಗ ರೊಟ್ಟಿ ಮಾಡಾಕ್ತ್ಯಾ?
ಹ್ಞೂ ಹ್ಞೂ ರೊಟ್ಟಿ ಮಾಡಕತ್ತೀನಿ ನೋಡು.
ರೊಟ್ಟಕ್ಕೆ ಏನ?
ರೊಟ್ಟ್ಯಾಕ ಅಲ್ಲೇ ಐತಿ ನೋಡಿ, ಕುದಿಯಾಕ ಇಟ್ಟಿವಿ.
ಪುಂಡಿ ಪಲ್ಯ.
ಹ್ಞೂ ಪುಂಡಿ ಪಲ್ಯ ನೋಡ್ರಿ ಫ್ರೆಂಡ್ಸ್.
ರೊಟ್ಟಿ ಪುಂಡಿ ಪಲ್ಯ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹಾಂ, ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ತಾರ್ರಿ ನಮ್ಮ ಮಮ್ಮಿಯಾರು ಈಗ.
ಮತ್ತೆ ಇನ್ನ ಅಲ್ಲ, ಇನ್ನ ಮಾಡಿಲ್ಲ ಕರೆಕತ್ತೀರಿ ಇವ್ರಂತ ಅನ್ಬೇಡ್ರಿ ಫ್ರೆಂಡ್ಸ್. ಬರ್ರಿ, ನೀವು ಬರೋದ್ರೊಳಗ ಮಾಡಿರ್ತನ. ಬಿಸಿ ಬಿಸಿ
ಇದೇ ನಮ್ಮ ಮಮ್ಮಿಯಾರು ಬಡ ಬಡ ಮಾಡ್ತಾರ್ರಿ ರೊಟ್ಟಿ.
ಹಂಚಿನ ಮ್ಯಾಗಳ ರೊಟ್ಟಿ ಮತ್ತೆ
ಇಷ್ಟು ಅದಕ್ಕೆ ನಾನು ಮಮ್ಮಿ ಆತನ ಇಟ್ಟು.
ಹ್ಞೂ ಇಷ್ಟ. ಈ ಜೋಳದ ಹಿಟ್ಟನ ಐತಿ ಇನ್ನ.
ಹಾಂ. ಹ್ಞೂ
ಇದನ್ನ ಹಸನ್ ಮಾಡ್ಬೇಕು, ಜೋಳ ಹಸನ್ ಮಾಡ್ಬೇಕು.
ಹ್ಞೂ
ಇವತ್ತೊಂದು ದಿನ ಆಗತ್ತ.
ನಾಳೆ ನಮ್ಮ ಮನ್ಯಾಗ ಏನೋ ಒಂದು ಸ್ಪೆಷಲ್ ಮಾಡ್ತೀವ್ರಿ, ನೋಡ್ರಿ ನೀವ.
ಹ್ಞೂ ನೀವ ನೋಡ್ರಿ. ಇನ್ನು ಫ್ರೆಂಡ್ಸ, ಜಾತ್ರೆದು ವೀಡಿಯೋ ಹಾಕ್ಬೇಕ್ರಿ, ಅದು ಐತಿ. ಅದನ್ನೆಲ್ಲ ನಿನ್ನೆಲ್ಲ ಮಸ್ತ್ ಜಾತ್ರೆ ಮಾಡೀರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ ಜಾತ್ರೆ. ನೋಡ್ರಿ ನೀವು. ಅದಕ್ಕಿಂತ ಮೊದ್ಲಾಗ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ಮಾತಾಡ್ಬೇಕ್ರಿ. ನನ್ನೆಲ್ಲ ಯೂಟ್ಯೂಬ್ ಫ್ರೆಂಡ್ಸ್ ಬಗ್ಗೆ, ನನ್ನ ಫ್ಯಾಮ್ಲಿ ಬಗ್ಗೆ, ನಿಮ್ಮ ಬಗ್ಗೆ ಎಲ್ಲ ಒಟ್ಟು ಮಾತಾಡ್ಬೇಕ್ರಿ. ನಾನು ತುಂಬ ಅಂತಂದ್ರೆ ತುಂಬ ಖುಷಿ ಆಗಾಕತ್ತೈತ್ರಿ. ಆ ಖುಷಿಯಾಗಿ ಇವತ್ತು ಊಟ ಮಾಡಲ್ರಿ ನಾನು, ಊಟನ ಸೇರಲ್ರಿ, ಅಷ್ಟು ಖುಷಿ ಆಗಾಕತ್ತೈತಿ ನನಗೆ. ನೋಡ್ರಿ ಅವ್ರು ಏನು ಕಿತಾಪತಿ ಮಾಡಕತ್ತಾರಂತ. ಇಲ್ಲಿ ಪುಂಡಿ ಪಲ್ಯದ ಟೇಸ್ಟ್ ನೋಡಕತ್ತಾರ್ರಿ ಅವರು. ಯಾಕಂತಂದ್ರೆ ಬ್ಯಾಳ್ಯಾಗ ಹಿಟ್ಟು ಮಾಡೀನಿ ರೀ ನಾನು, ಅಲ್ಲಿ ಅನ್ಕಿಟ್ಟೈತಿ. ಇಲ್ಲಿ ಇದು ರೊಟ್ಟಿ ಮಾಡೋದು ಆತು, ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಗೈಲ್ ರೊಟ್ಟಿ ಮಾಡೀನಿ ರೀ. ಕೊಡ್ತೀಯಾ ಅದನ್ನು? ರೊಟ್ಟಿ ಮುರಿದಾಕ
ಇನ್ನ ಸ್ವಲ್ಪ ಉಪ್ಪು ಬೇಕಾಗಿತ್ತು, ಹಾಕ್ಲಾ ಮಮ್ಮಿ ಇದಕ್ಕ?
ಇದಕ್ಕೆ ಹಾಕು ಹಾಕು.
ಹ್ಞೂ, ಸ್ವಲ್ಪ ಅಂದ್ರ.
ಹ್ಞೂ ಇದು ರೊಟ್ಟಿನ ಮಿಕ್ಸಿಗೆ ಹಾಕ್ಯಂತಾಳಂತ್ರಿ ಈಕಿ ಸೌಮ್ಯ. ಕೊಡ ಅದನ್ನ ಕೊಡು.
ಹ್ಞೂ
ಸ್ವಲ್ಪ ಒಂದು ಚಟ್ನಿ ಅದನ್ನು ಮಿಕ್ಸಿಗೆ ಹಾಕೀನಿ ರೀ ಫ್ರೆಂಡ್ಸ. ಕುಸ್ಬಿ ಹುರಿದು ಇದು ಒಂದು ಚಟ್ನಿದು ಇದು ರೀ. ಇದು ಹುಣ್ಚಟ್ನಿ ಹುಣ್ಚಟ್ನಿದ್ರಿ ಇದು. ಇದಕ್ಕೆ ಕುಸ್ಬಿ ಹುರಿದು ಹಾಕೀನಿ. ಇದಕ್ಕೆ ಹಾಕಿನ ಬ್ಯಾಳೆ ಇದು ಪುಂಡಿ ಪಲ್ಯಕ್ಕೆ. ಇದನ್ನ ಆಮೇಲೆ ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ಒಂದನ್ನು ಎಣ್ಣೆ ಕೊಡು ಬಾ.
ನೋಡು,
ಸುಪ್ರಿಯನ್ ಕರೆಕತ್ತಿ. ಹ್ಞೂ ಹಾಕು. ಹ್ಞೂ ಸಾಕು. ಅಲ್ಲೊಂದು ಸ್ವಲ್ಪ ಶೇಂಗಾ ಪುಡಿ ಕೊಡು, ಶೇಂಗಾ ಪುಡಿ.
ಇದು ಖಾರ.
ಕೆಲಸ ನಡೆದೈತ್ರಿ ಫ್ರೆಂಡ್ಸ್ ನಮ್ಮ ಮನ್ಯಾಗ. ಒಂದೆರಡು ಬಸಿ ಬೆಳ್ಳುಳ್ಳಿ ಹಾಕ್ತೀನಿ.
ಇದಾ
ಖಾರ ಕೊಡು, ಖಾರ. ಎರಡು ಹಸಿ ಬೆಳ್ಳುಳ್ಳಿ ಹಾಕ್ತೀನಿ ರೀ ಸ್ವಲ್ಪ.
ಏನು ರೊಟ್ಟನ?
ಅದ್ರ ಸ್ವಲ್ಪ ಬಾಯಾಕ ಕೆಟ್ಟಂಗಾಗೈತೆ ಅದಕ್ಕೆ. ಹ್ಞೂ
ನಾನು ಹಾಕ್ಲ ಮಮ್ಮಿ?
ಹಾಂ, ಮಿಕ್ಸಿಗೆ ಹಾಕ್ಯಂಬ. ಅನ್ನದ ಮ್ಯಾಗ ಮುಚ್ಚಬೇಕು ನೋಡು, ಅನ್ನ ಕುದ್ದೈತಿ. ಇದು ಸೌಟೆಯಲ್ಲಿ ಇಟ್ಟರೆ ಕೂಡ ಇವು ಉಪ್ಪಿಂದ ತೆಗಿಟ್ಟು ಬಿಡ್ರಿ ಬೇ.
ಮುಚ್ಚಲ ಇದ್ರ ಮ್ಯಾಗ ನೋಡ್ ಮಮ್ಮಿ.
ಹ್ಞೂ, ಮುಚ್ಚು. ಹಾಂ, ಹಾಕ ಹಾಕ, ತಡೀದ್ ಬಂದ್ ಮಾಡಿ ಹಾಕ ಹಾಕ. ನೋಡ್ರಿ ಫ್ರೆಂಡ್ಸ, ಮಿಕ್ಸಿಗೆ ಹಾಕ್ಯಂಬಂದ್ಲೆ ಹೆಂಗಾಗೈತಮ್ಮ? ಹ್ಞೂ, ಅಷ್ಟು ಉಂಡೆ ಕಟ್ಟಿಬಿಡು ಅದನ್ನೆಲ್ಲ.
ಹ್ಮ್ ಕೈಲ ಕಟ್ಲಾ?
ಹ್ಞೂ ಹ್ಞೂ ಇದು ನೋಡ್ರಿ, ಪುಂಡಿ ಪಲ್ಯ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಇದಕ್ಕೆ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಒಗ್ಗರಣೆ ಕೊಟ್ಟಿಲ್ಲ ಇನ್ನು, ಒಗ್ಗರಣೆ ಕೊಟ್ಬಿಡ್ತೀನಿ. ಹ್ಞೂ, ಉಂಡೆ ಕಟ್ಟಾಕತ್ತಾವ ನೋಡ್ರಿ. ಸರಿ, ಇಟ್ಕೊಂಡ್ ತೋರ್ಸು.
ತಡಿ. ಹ್ಮ್
ಹ್ಞೂ ನೋಡ್ರಿ.
ಚಲೋ ಆಗಿತ್ತಿಲ್ಲ ಮಮ್ಮಿ?
ಹ್ಞೂ, ಮಸ್ತ. Thanks ಸೌಮ್ಯ.
ಹ್ಮ್ ಇಲ್ಲೇ ಸಂಗಿಗೆ.
ಹ್ಞೂ, ಇಲ್ಲಿ ನೋಡ್ರಿ, ಅನ್ನನ ಆತು ಮತ್ತು ಪುಂಡಿ ಪಲ್ಯಕ್ಕೆ ಒಗ್ಗರಣೆನೂ ಕೊಟ್ಟೆ. ಸ್ವಲ್ಪ ಶೇಂಗಾ ಕಾಳು ಹಾಕಿ ನೋಡ್ರಿ, ಫಾರ್ ಚೇಂಜ್ ಇರಲಿ ಅಂತ ಸ್ವಲ್ಪ ಇವತ್ತು ಬ್ಯಾಳ್ಯಾಗಿಟ್ಟು ಮಾಡೀನಿ ನೋಡ್ರಿ. ನಾವು ಮಾಡ್ತಿರ್ತೀವಿ ರೀ ಅವಾಗ ಅವಾಗ ನುಚ್ಚಿನ್ಯಾಗ ಬ್ಯಾಳ್ಯಾಗ ಮತ್ತು ಅನ್ನ ಹಿಟ್ಟು ಪುಂಡಿ ಪಲ್ಯ ಬಿಸಿ ರೊಟ್ಟಿ ಒಳಗೆ ಸೂಪರ್. ಹ್ಞೂ, ಅಷ್ಟು ತೆಗೆದಿಟ್ಬಿಡ್ರಿ ಅಮ್ಮನ. ಇದನ್ನ ಇಳಿಸ್ದೆ ಸುಪ್ರ
ಇಳಿಸು.
ಅನ್ನೋದು ಅದನ್ನ ಮ್ಯಾಕಿಟ್ಟು ಒಂದು ಪ್ಲೇಟ್ ಮುಚ್ಚು ಸುಪ್ರ.
ಇಲ್ಲೈತ್ ನೋಡು.
ಇಲ್ಲಿ ನನಗೆ ನೀರು ಕಾಯಕಿಟ್ಟೈತ್ರಿ. ಜೀರಿಗೆ ಹಾಕಿರಿಲ್ಲ
ಹ್ಮ್
ನಿಮ್ಗೆ. ಮತ್ತೆ ನಾವು ಸಂಜೆ ಮುಂದೆ ಸಿಗ್ತೀವಿ ರೀ. ಇಲ್ಕ್ರಿ ನಮ್ಮ ಯಜಮಾನ್ರು ಬಂದಿಂದಾರ ಸಿಗ್ತೀವಿ.
ಮಿಕ್ಸಿ ತೆಗೆದಿಟ್ಬಿಡ.
ಹ್ಞೂ, ತೆಗೆದಿಟ್ಬಿಡು.
ಮಮ್ಮಿ ಈಗ ಹೇಳ್ತಿಲ್ಲ.
ಈಗ ನೋಡ್ರಿ, ಟೈಮ್ ಒಂಬತ್ತು ಗಂಟೆ ಆಗೈತಿ, ಇನ್ನೂ ಊಟ ಇಲ್ಲ. ನಮ್ಮ ಯಜಮಾನ್ರು ನಾವು ಹಂಗೆ ಮಾತಾಡ್ಕೊಂತ ಕುಂತಿದ್ವಿ.
ಅರ್ಶಿನ ಪುಡಿ ಹಾಕ್ಬೇಡ ಮಮ್ಮಿ.
ಅಕ್ಕಿ ನೆನೆಕಿದ್ವಲ್ರಿ, ಈಗ ಅವ್ನು ಮಿಕ್ಸಿಗೆ ಹಾಕ್ಬೇಕು. ಎಲ್ಲ ಸು ಸುಪ್ರಿಯ ಅಡ್ಗೆ ತಯಾರು ಮಾಡಕತ್ತಾಳ, ತೋರಿಸ್ತೀನಿ ಬರ್ರಿ. ನೋಡ್ರಿ, ಅಲ್ಲಿ ನನಗೆ ನೀರು ಕಾಯಕಿಟ್ಟಾಳ, ಪುಂಡಿ ಪಲ್ಯ ಬಿಸಿ ಮಾಡ್ಯಾಳ, ಮತ್ತು ಚಿತ್ರಾನ್ನ ಮಾಡ್ಯಾಳ. ಇವತ್ತು ಸುಪ್ರಿಯ ಅಂದ ಅಡಿಗೆ ನೋಡ್ರಿ, ಎಲ್ಲ ಕ್ಲೀನ್ ಮಾಡಕತ್ತಾಳ ಅದನ್ನೆಲ್ಲ. ಇಲ್ಲಿ ಏನೇನು ನೆನೆಕೈತಿ ಅಂತ ತೋರಿಸ್ತೀನಿ ಬರ್ರಿ.
ಮಮ್ಮಿ, ಇಡ್ಲಿ ರವೆ ಒಂದು ಕೊಡ್ಲೇನ?
ಹ್ಞೂ, ಅದನ್ನೊಂದು ಕೊಟ್ಬಿಡಮ್ಮ.
ತೊಳೆದೈತ್ರಿ ಇವನ್ನೆಲ್ಲ ಅಕ್ಕಿನ. ಮಾಮೂಲು ರೀ, ಉದ್ದಿನ ಬ್ಯಾಳೆ, ಹೆಸ್ರು ಬ್ಯಾಳೆ ಅವನ್ನೆಲ್ಲ ಹಾಕಿವಿ ನೋಡ್ರಿ. ಕಡಲೆ ಬ್ಯಾಳೆ ನೆನೆಕಿತ್ರಿ. ಸ್ವಲ್ಪ ಇಡ್ಲಿ ರವೆ ಇದ್ದವು ರೀ, ಅವ್ನ ನೆನೆಹಾಕಿ ನೋಡ್ರಿ, ಚಲೋ ಆಗುತ್ತೆ.
ಏನು ಮಾಡ್ತೀವಿ ನಾಳೆ?
ಪಡ್ಡು.
ಪಡ್ಡು ಪಡ್ಡು ಪಡ್ಡು.
ದೋಸೆ ಅನ್ಸಂತ್ರಿ ಇಲ್ಲ, ಪಡ್ಡು ಮಾಡಿ.
ಹ್ಞೂ.
ಮಮ್ಮಿ, ಒಂದು ದಾಸೆ ಅನ್ಸ್ತಾವರ.
ತಗೋ ನಮ್ಮಮ್ಮ, ನಿನ್ನೆ ಜಾತ್ರೆ.
ಯಾವಾಗ ಯಾವಾಗ ನೆನೆ ಹಾಕಿದ್ರು ಬರೇ ಫೋಟೋನ ಆಗುತ್ತ.
ಹೌದವ್ವ, ಒಂದು ದೋಸೆ ಹಂಚು ತಗೋಬೇಕು. ನಾನು ಈಗ ಅದ ಪ್ರಯತ್ನದಾಗ ಇದ್ದೀನಿ, ತಗೋಬೇಕು. ಸಂಜೆ ಮುಂದೆ ರಾತ್ರಿ ಕೆಲಸ ನಡ್ದೈತೆ ನೋಡ್ರಿ. ಹಂಗೆ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ಬೇಕು.
ಮಮ್ಮಿ, ಏನ ಮಾತಾಡ್ಬೇಕಂದೆಲ್ಲ?
ಹ್ಞೂ ನೋಡ್ರಿ ಫ್ರೆಂಡ್ಸ್, ನಿನ್ನೆ ನಾವು ಅಮೌಂಟ್ ರೊಕ್ಕ ಬಂದಿದ್ದು ವೀಡಿಯೋ ಬಿಟ್ಟಿವಲ್ರಿ, ಭಾಳ ಚಂದ ಚಂದ ಕಮೆಂಟ್ ಮಾಡಕತ್ತೀರಿ. ಎಲ್ಲರಿಗೆ thanks ರೀ ಫ್ರೆಂಡ್ಸ, ನಿಮ್ಮ ಸಪೋರ್ಟ್ ನಮಗೀಗ ಇರಲಿ.
ಎಲ್ಲರಿಗೂ ಖುಷಿ ಆಗೈತೆ ಬಿಡು ಅದು ಬಂದಿದ್ದು.
ಹ್ಞೂ ಎಲ್ಲರಿಗೆ ಖುಷಿ ಆಗೈತ್ರಿ ಅಕ್ಕ.
ನಮ್ಗಿನ್ನ ಅವರು ನಮ್ಮ ವಿಡಿಯೋ ನೋಡೋರಿಗೆ ಭಾಳ ಖುಷಿ ಆಗೈತಿ.
ಹ್ಞೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ, ನನಗೂ ಭಾಳ ಖುಷಿ ಆಗೈತಿ. ನೀವು
ಹುಬ್ಳಿ ಹುಬ್ಳಿ ಅಕ್ಕರಂತರ ಅವರು ಭಾಳ ಖುಷಿ ಆಗೈತೆ.
ಹ್ಞೂ ಎಷ್ಟು ಚಂದ ಕಮೆಂಟ್ ಕಳ್ಸ್ಯಾರ ಅವರು.
ಹ್ಞೂ, ನನಗೆ ಬೇಕು ರೊಕ್ಕ ಅಂತ ಹೇಳ್ಯಾರ ಅವರು.
ಹ್ಞೂ ಅಣ್ಣ ನಾನು ನನಗೆ ರೊಕ್ಕ ಕೊಟ್ಟು ಬಿಡು ಅಣ್ಣ ಅಂತ ಕಳ್ಸ್ಯಾರ. ಬರ್ರಿ ಅಕ್ಕಾರ ಬರ್ರಿ, ನಿಮ್ಮ ಅಣ್ಣ ರೊಕ್ಕ ಕೊಡಲ್ಲ ಆದ್ರೆ ಸೀರೆ ಉಡಿಸ್ತಾನ ಉಟ್ಕಂದವ್ರಿ ಚಂದಂದು. ಅಣ್ಣನ ಕಡೆಯಿಂದ ಅಷ್ಟ ಆಗಾದ್ರಿ, ಯಾಕಂತಂದ್ರೆ ಅಣ್ಣ ಬಡವ ಅದಾನ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ರೆ ಅಣ್ಣ ಮುಂದೆ ಸಾವ್ಕಾರ ಆಕನ. ಹಂಗೆ ತಮನ್ನ ಬ್ಲಾಗ್ನವ್ರಂತೂ ಎಷ್ಟು ಚಂದ ಕಮೆಂಟ್ ಕಳ್ಸ್ಯಾರ. ಅಬ್ಬಬ್ಬ, ಕಮೆಂಟ್ ನೋಡಿ ನಿಜ ನನ್ನ ಕಣ್ಣ ನೀರು ಬಂದು ನೋಡು, ಅಷ್ಟು ಚಂದ ಕಮೆಂಟ್ ಕಳ್ಸ್ಯಾರ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಹಂಗೆ ನಮ್ಮ ಬಿಜಾಪುರ ಅಕ್ಕಾರ ಕಳ್ಸ್ಯಾರ, ಎಲ್ಲರೂ ಪ್ರತಿಯೊಬ್ಬರು ಅಷ್ಟು ಚಂದ ಚಂದ ಕಮೆಂಟ್ ಕಳ್ಸೀರಿ. ತಮನ್ನ ಬ್ಲಾಗ್ನವ್ರು ಅಷ್ಟು ದೊಡ್ಡ ಯುಟ್ಯೂಬರ್ ನಮಗೆ ಕಮೆಂಟ್ ಮಾಡ್ಯಾರಂದ್ರೆ ಇದೇನು ಸಾಮಾನ್ಯ ಮಾತನ್ರಿ ಫ್ರೆಂಡ್ಸ್.
ಹ್ಞೂ.
ಮತ್ತೆ ಇವ್ರು ಧಾರವಾಡ ಅಕ್ಕಾರ.
ಹ್ಞೂ ಧಾರವಾಡ ಅಕ್ಕಾರ ಅವರು ಕಮೆಂಟ್ ಮಾಡ್ಯಾರ, ಎಲ್ಲರೂ ಕಮೆಂಟ್ ಮಾಡ್ಯಾರ. ಏನು ಸಾಮಾನ್ಯ ಮಾತನ್ನೋದೇನು ದೊಡ್ಡ ದೊಡ್ಡ ಯುಟ್ಯೂಬರ್ ನಮಗೆ ಕಮೆಂಟ್ ಮಾಡ್ಯಾರ ಅಂತಂದ್ರೆ ಅದು ಸಾಮಾನ್ಯ ಮಾತಲ್ರಿ ಫ್ರೆಂಡ್ಸ.
ಹ್ಮ್
ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲ್ರಿ ನಮ್ಗೆ, ನಮ್ಮ ಕುಟುಂಬದ ಮ್ಯಾಗ. ಇನ್ನೊಂದು ರೀ ಫ್ರೆಂಡ್ಸ, ಜಾತ್ರೆದು ವಿಡಿಯೋ ಐತ್ರಿ ಅದು. ಯಾಕಂತಂದ್ರೆ ಇದನ್ನೊಂದು ಸ್ವಲ್ಪ ಅರ್ಜೆಂಟಾಗಿ ವಿಡಿಯೋ ಮಾಡ್ಬೇಕಾಗಿತ್ತು ರೀ. ಆ ಕಮೆಂಟಿಂದೆಲ್ಲ ನಿಮ್ಗೆ ನಾವು ಹೇಳ್ಬೇಕಲ್ಲ.
ಅಲ್ ಮಮ್ಮಿ, ಒಂದಿಷ್ಟು. ಹ್ಮ್
ಹಂಗೆ ಜಾತ್ರೆದೆಲ್ಲ ಮಸ್ತಾಗೈತ್ರಿ ಜಾತ್ರೆದು ವಿಡಿಯೋ. ಅದು ನಾ ನಾಡ್ದು ಬರುತ್ತೆ ಅದು. ಅದನ್ನೇನು ಇನ್ನು ನಾನೇನು ಇದನ್ನು ಮಾಡಿಲ್ಲ, ಎಡಿಟಿಂಗ್ ಅದನ್ನೇನು ಮಾಡಿಲ್ಲ. ಫಸ್ಟ್ ನಾಳೆಗೆ ಇದು ಬರುತ್ತಾ ನೋಡಿರಿ, ಸಪೋರ್ಟ್ ಮಾಡಿರಿ. ತಮನ್ನ ಬ್ಲಾಗ್ನವ್ರಿಗಂತೂ ಭಾಳ ಖುಷಿ ಆತ್ರಿ ನನಗೆ ಆ ಕಮೆಂಟ್ ನೋಡಿರಿ. ಸಿಸ್ಟರ, ನಿಮ್ಮ ಸಪೋರ್ಟ್ ನಮ್ಗೆ ಇಷ್ಟ ಇರಲಿ.
ನಡ್ಬರ್ಕೊತ ಸುಮನ ಸುಮನ ಅಕ್ಕರ ನಮ್ಗೆ ಆ ಟೈಮ್ನ್ಯಾಗ ಆ ಧೈರ್ಯ ಕೊಡ್ಲಿಕ್ಕಂತಂದ್ರೆ ಇವತ್ತು ನಾನು ನನ್ನ ಮಕ್ಕಳು ನನ್ನ ಗಂಡ ಪರದೇಶಕ್ಕಿದ್ರು ಗೊತ್ತೈತೇನ್ರಿ ಫ್ರೆಂಡ್ಸ್.
ಅವ್ರು ಅವಾಗ ಕೊಟ್ಟಿದ್ದ ಧೈರ್ಯ ನಮ್ಗೆ.
ಆ ಟೈಮ್ನ್ಯಾಗ ನನಗೆ ಭಾಳ ಅಂದ್ರೆ ಭಾಳ ಬಿಜಾಪುರ ಅಕ್ಕರು ಸುಮನ ಅಕ್ಕರು, ಯಾಕಂತಂದ್ರೆ ಅವಾಗ ಏನು ಮಾಡ್ಬೇಕಂತನ ನನಗೆ ಗೊತ್ತಾಗಲಿಲ್ಲ.
ಅವರು ಭಾಳ ಧೈರ್ಯ ಹೇಳಿದ್ರು.
ಸಡನ್ನಾಗಿ ಅವ್ರ ನಂಬರ್ ಸಿಕ್ತಿ, ಅವ್ರಿಗೆ ಕಾಲ್ ಮಾಡಿದ್ದು ನಾನು. ಅಕ್ಕಾರ ಈ ಥರ ಆಗ್ಬಿಟ್ಟೈತ್ರಿ, ನನಗೆ ಜೀವನನ ಬ್ಯಾಡ ಅನ್ಸ್ ಎಷ್ಟು ಚಂದ ಧೈರ್ಯ ಹೇಳಿದ್ರು ನಮಗೆ ಅವರು.
ಹ್ಞೂ
ನನಗಂತ್ರ ಅಕ್ಕಾರ ಎರಡು ಉಡ್ಡು ಮೂರು ಉಡ್ರು ಅದಾವ್ರಿ, ನೀವು ಹಿಂಗತ್ತಲ್ ಮಾಡ್ಕ್ಯಂದ್ರೆ ಹೆಂಗಾಗತ್ತ ಅಂತಂದು ಎಲ್ಲ ನನಗೆ ಧೈರ್ಯ ಹೇಳಿದ್ರು. ನೀವು ಯೂಟ್ಯೂಬ್ ಮಾಡಿರಿ, ನಿಮ್ಮಿಂದ ನಾವು ಅದೀವಿ, ನಾವು ಸಪೋರ್ಟ್ ಮಾಡ್ತೀವಿ, ನೀವು ಯೂಟ್ಯೂಬ್ ಮಾಡಿರಿ ಅಂತ ಹೇಳಿದ್ರು. ನಾ ಮಾಡಿದೆ. ಇವತ್ತು ನನ್ನ ಕೈ ತುಂಬ ದುಡ್ಡು ಹಿಡ್ಕಂಡೆ, ಭಾಳ ಖುಷಿ ಆತ್ರಿ.
ಅವ್ರು ಧೈರ್ಯ ಹೇಳಿದ್ರು ಅವರು.
ಮೈಬೂಬ್ ಅಣ್ಣ ಮತ್ತು ಸುಮನ ಅಕ್ಕ, ನಿಮ್ಗೆ ನನ್ನ ಕಡೆಯಿಂದ ಧನ್ಯವಾದಗಳು.
ಹ್ಞೂ
ಹ್ಞೂ
ಮತ್ತು ಬಿಜಾಪುರ ಅಕ್ಕರಿಗೆ ಎಲ್ಲರಿಗೆ ಎಲ್ಲರಿಗೆ ಪ್ರತಿಯೊಬ್ಬರಿಗೆ ನನಗೆ ನನಗೆ ಯಾರ್ಯಾರು ಸಪೋರ್ಟ್ ಮಾಡಕತ್ತಾರೆ ಎಲ್ಲರಿಗೆ, ನನ್ನ ಯೂಟ್ಯೂಬ್ ಕುಟುಂಬ ನನ್ನ ತವ್ರ ಮನೆ ಅಂತನ ನಾನು ಹೇಳಕತ್ತೀನಿ ನೋಡ್ರಿ.
ಪ್ರತಿಯೊಬ್ಬರಿಗೂ. ಹ್ಞೂ
ನನ್ನ ಯೂಟ್ಯೂಬ್ ಕುಟುಂಬ ನನ್ನ ತವ್ರ ಮನೆ. ಇಷ್ಟು ಇಷ್ಟು ಮಾತ್ರ ನನಗೆ ಹೇಳಕ್ಕೆ ಸಾಧ್ಯ ಆಗತ್ತೆ ರೀ, ಹೌದಿಲ್ಲ ರೀ?
ಹ್ಞೂ ಅವರ ಮೇನ್ ಇಲ್ಲಿ.
ಹ್ಞೂ ಅಕ್ಕ ನಾನು ವಿಡಿಯೋ
ಹ್ಞೂ
ಹ್ಞೂ ಮಿಕ್ಸಿಗೆ ಹಾಕ್ಬಿಡ್ರಿ, ಊಟ ಮಾಡೋಣ.
ಇಷ್ಟ ಹ್ಞೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಹೊಸ್ದಾಗಿ ನೋಡಾರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಹ್ಞೂ ಅಂದರೆ ಮುಂದಿನ ಬ್ಲಾಗ್ ಒಳಗೆ.
ಬಾಯ್. ಬಾಯ್.
ಬಾಯ್.
ಹಾಂ.